ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಎಲ್ಲ ಹೆಣ್ಮಕ್ಳಿಗೂ ತುಂಬ ಏನು ಇನ್ಫಾರ್ಮೇಟಿವ್ ವ್ಲಾಗ್ ಆಗಿರುತ್ತೆ. ಇವಾಗ ನಾವು ಹೆಣ್ಮಕ್ಳು ಆಲ್ಮೋಸ್ಟ್ ನಮ್ಮ ಟೈಮ್ ಇಡೀ ದಿನದ ಟೈಮಲ್ಲಿ ಆಲ್ಮೋಸ್ಟ್ ನಾವು ಇದರಲ್ಲೇ ಅಡುಗೆ ಮನೆಯಲ್ಲೇ ಕಳಿತೀವಿ. ಹಾಗಾಗಿ ಅಡುಗೆ ಮಾಡ್ತಾ ಮಾಡ್ತಾ ಕೆಲವೊಂದು ಸಲ ಏನಾಗ್ತಿರತ್ತೆ ಅಂದರೆ, ಈ ಒಗ್ಗರಣೆಗಳಾಗಿರ್ಬೋದು, ಎಣ್ಣೆ ಜಿಡ್ಡಾಗಿರ್ಬೋದು, ಏನೇ ಪದಾರ್ಥಗಳನ್ನು ನಾವು ಒಗ್ಗರಣೆ ಮಾಡ್ತೀವಿ ಅಂದರೆ ಗೋಡೆಗಳ ಮೇಲೆ ಅಥವಾ ಈ ಥರ ಟೈಲ್ಸ್ ಹಾಕ್ಸಿರ್ತೀವಿ, ಅದ್ರ ಮೇಲೆ ಸಿಡಿತಾ ಇರತ್ತೆ. ಆ ಜಿಡ್ಡು ನಾವು ಏನೇ ಮಾಡಿದ್ರೂ ಹೋಗ್ತಿರಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ಯಾವುದೇ ಲಿಕ್ವಿಡ್ನ ಬಳಸಿದ್ರು ಕೂಡ ಅಷ್ಟು ನೀಟಾಗಿ ಹೋಗ್ತಾ ಇರಲ್ಲ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ನಾನೊಂದು ನಿಮಗೆ ಟಿಪ್ಸ್ನ ಶೇರ್ ಮಾಡ್ತೀನಿ, ಅಥವಾ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಯಾವ ಥರ ಕೇವಲ ಒಂದು ನಿಮಿಷದಲ್ಲಿ ಯಾವುದೇ ರೀತಿಯಾದಂಥ ಉಜ್ಜದೆ ಆಗಿರ್ಬೋದು, ತಿಕ್ಕದೆ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡ್ಬೋದು, ನಾನು ಇಲ್ಲಿ ಒಂದು ಬೌಲ್ನ ತಗೊಂಡು ಅದಕ್ಕೆ ಅರ್ಧ ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಅದು ಕ್ಲೀನಿಂಗಿಗೆ ಎಷ್ಟೇ ಜಿಡ್ಡಿದ್ರೂ ಕೂಡ, ಏನೇ ಎಣ್ಣೆ ಜಿಡ್ಡಿಗೂ ಕೂಡ ಕ್ಲಿಯರ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀವು ನಿಂಬೆಹಣ್ಣಿನ ಬದಲಾಗಿ ನೀವು ವಿನೆಗರ್ನ ಬಳಸಬಹುದು. ವಿನೆಗರ್ ಇದಕ್ಕೆ ನಾನು ನಿಂಬೆಹಣ್ಣು ಹಾಕ್ತಾ ಇದ್ದೀನಿ. ನಿಂಬೆಹಣ್ಣಿನ ಹಾಕಿದ ತಕ್ಷಣ ನಾನು ಇದಕ್ಕೆ ವಿಮ್ ಲಿಕ್ವಿಡ್ ಜೆಲ್ನ ಬಳಸ್ತಿದ್ದೀನಿ. ಅಂದರೆ ನಾವು ಡಿಶ್ ವಾಷರಿಗೆ ಏನನ್ನ ಬಳಸ್ತೀವಲ್ಲ, ಡಿಶ್ ವಾಶ್ ಕ್ಲೀನ್ ಮಾಡೋಕ್ಕೆ ಅಥವಾ ಪಾತ್ರೆಗಳನ್ನು ಕ್ಲೀನ್ ಮಾಡೋಕ್ಕೆ ಯಾವ್ದೋ ಲಿಕ್ವಿಡ್ನ ಬಳಸ್ತೀವಲ್ಲ ಅದನ್ನು ಬಳಸಿದ್ದೀನಿ. ನಿಮ್ಮ ಮನೇಲಿಲ್ಲ ಅಂದರೆ ಸ್ಕಿಪ್ ಮಾಡಿ, ಖಂಡಿತವಾಗ್ಲೂ ನೀವು ಇದಕ್ಕೆ ಸೋಪಿನ ಪೌಡ್ರನ್ನ ಬಳಸ್ಬೋದು. ಯಾವುದೇ ರೀತಿಯಾದಂಥ ಚೇಂಜಸ್ ಅಂತೂ ಆಗಲ್ಲ. ನೋಡಿ, ಇಲ್ಲಿ ಆವಾಗಲೇ ಹೇಳ್ದಂಗೆ ನಾನು ನೀವು ನಿಂಬೆಹಣ್ಣಿಲ್ಲ ಅಂದರೆ ವಿನೆಗರ್ನ ಬಳಸ್ಬೋದು. ನಾನು ಲಿಕ್ವಿಡ್ನ ಹಾಕಿದ್ಮೇಲೆ, ವಿಮ್ ಲಿಕ್ವಿಡ್ನ ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ವಿನೆಗರ್ನ ಹಾಕಿದ್ದೀನಿ. ನೀವು ನಿಂಬೆಹಣ್ಣಿನ ಬದಲು ವಿನೆಗರ್ನ ಹಾಕ್ಬೋದು, ಇಲ್ಲ ವಿನೆಗರ್ನ ಸ್ಕಿಪ್ ಮಾಡಿ ನೀವು ನಿಂಬೆಹಣ್ಣನ್ನು ಕೂಡ ಇಲ್ಲಿ ಬಳಸ್ಬೋದು. ನಿಂಬೆಹಣ್ಣು ಅದು ನಿಮ್ ವಿನೆಗರ್ ಹಾಗೆ ಲಿಕ್ವಿಡ್ನ ಹಾಕಿದ ತಕ್ಷಣ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸೋಡಾ, ಅಡುಗೆಗೆ ಬಳಸುವಂಥ ಸೋಡಾನ ಹಾಕಿದ್ದೀನಿ. ಅಡುಗೆಗೆ ಬಳಸುವಂಥ ಸೋಡಾ ಹಾಕಿದ್ರೆ ತುಂಬ ಅಂದರೆ ತುಂಬ ಕ್ಲೀನಿಂಗಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಅಡುಗೆ ಬಳಸುವಂಥ ಸೋಡಾನ ಹಾಕಿದ್ಮೇಲೆ ನಾನು ಅರ್ಧ ಅಥವಾ ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕಿದ್ದೀನಿ. ಅಡುಗೆಗೆ ಬಳಸ್ತೀವಲ್ಲ ಅದೇ ಉಪ್ಪು. ಇದನ್ನು ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ನೊರೆ ನೊರೆ ಥರ ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಹಾಕಿದ್ಮೇಲೆ ನಾನು ನಮಗೆ ಎಷ್ಟು ಬೇಕಲ್ಲ ನೀರು ಅದನ್ನು ಬಳಸಿದ್ದೀನಿ. ಸದ್ಯಕ್ಕೆ ನನಗೆ ಬೇಕಾದಷ್ಟು ನಾನು ನೀರನ್ನ ಬಳಸಿದ್ದೀನಿ. ನೀವು ನೀರನ್ನ ಜಾಸ್ತಿ ಹಾಕ್ಕೊಂಡು ಈ ಥರ ನೀವು ಒಂದು ಸ್ಪ್ರೇ ಬಾಟಲಲ್ಲಿ ತುಂಬಿಸಿಟ್ರೆ ನೀವು ವಾರ ಒಂದು ವಾರ ತನಕನೂ ಇಮಿಡಿಯೇಟ್ ಮಾಡಿ ಬಳಸೋ ಅಗತ್ಯ ಇರಲ್ಲ. ಈ ಥರ ಸ್ಪ್ರೇ ಬಾಟಲಲ್ಲಿ ಹಾಕಿಟ್ಕೊಂಡ್ರೆ ನೀವು ಒಂದು ವಾರ ತನಕನೂ ಈ ಲಿಕ್ವಿಡ್ನ ಬಳಸ್ಬೋದು. ಇದನ್ನು ಕ್ಲಿ ಹಾಕಿದ್ಮೇಲೆ ನೀವು ಸ್ಪ್ರೇ ಬಾಟಲಿಗೆ ಹಾಕಿದ್ಮೇಲೆ ಈ ಥರ ಗೋಡೆ ಮೇಲೆ ಎಲ್ಲ ಎಲ್ಲೆಲ್ಲಿ ಗಲೀಜಾಗಿದೆಯಲ್ಲ ಅಲ್ಲಿ ನೀಟಾಗಿ ಅಪ್ಲೈ ಮಾಡ್ತಾ ಬರಬೇಕಾಗತ್ತೆ. ಯಾವುದೇ ರೀತಿಯಾದಂಥ ಕೆಮಿಕಲ್ ಪ್ರಾಡಕ್ಟ್ಸ್ನ ಬಳಸದೆ ನಾವು ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ಎಷ್ಟು ಬೇಕೋ ನೋಡಿ ಅಷ್ಟು ಕ್ಲೀನ್ ಆಗುತ್ತೆ. ನಮಗೆ ಹೊಸದಾಗಿ ನಾವು ಟೈಲ್ಸ್ನ ಹಾಕ್ಸಿದ್ದೀವಿ ಅಂತಾನೆ ಹೇಳ್ಬೋದು, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗತ್ತೆ. ಹಾಗೆ ಪದೇ ಪದೇ ನಾವು ಯಾವುದೇ ರೀತಿಯಾದಂಥ ಬೇರೆ ಲಿಕ್ವಿಡ್ ಆಗಿರ್ಬೋದು, ಯಾವುದೇ ಕೆಮಿಕಲ್ ಪ್ರಾಡಕ್ಟ್ನ ತೊಗೊಂಡು ಬರೋ ಅವಶ್ಯಕತೆಯೇ ಇಲ್ಲ. ನೀವೇ ರಿಸಲ್ಟ್ ನೋಡಿ ನನಗೆ ಹೇಳ್ತೀರಾ ಖಂಡಿತವಾಗ್ಲೂ ಯೂಸ್ ಆಯಿತು ನಮಗೆ ಅಂತ. ಒಂದ್ಸಲ ಟೈಮ್ ಇದ್ದರೆ ನೋಡಿ. ಹಾಗೆ ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಅದನ್ನೆಲ್ಲ ಯಾರು ನೋಡಿಲ್ಲ ಒಂದ್ಸಲ ಚೆಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನೋಡ್ಬೋದು, ಇದನ್ನು ನಾವೇನು ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ನೀಟಾಗಿ ಸ್ಪ್ರೇ ಮಾಡಿಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟುಬಿಟ್ಟು ನೀವು ಈ ಥರ ಒಂದು ಟಿಶ್ಯೂ ಪೇಪರ್ ಆಗಿರ್ಬೋದು ಅಥವಾ ಒಂದು ಬಟ್ಟೆಯಿಂದ ಈ ಥರ ಒರೆಸ್ಕೊಂಡ್ರೆ ನೋಡ್ತಿರ್ಬೋದು ಎಷ್ಟು ಗಲೀಜೆಲ್ಲ ಬರ್ತಿದೆ ಅಂತ. ಯಾವುದೇ ರೀತಿಯಾದಂಥ ಜಿಡ್ಡಾಗಿರ್ಬೋದು ಅಥವಾ ಖಾರದ ಪುಡಿದು ಜಿಡ್ಡಾಗಿರ್ಬೋದು ಅಥವಾ ಅರ್ಶಿನದ ಪುಡಿದು ಒಗ್ಗರಣೆ ಕೊಡಬೇಕಿದ್ರೆ ನಾವು ಸಿಡ್ದಿರತ್ತೆ, ಏನೇ ಆಗಿರ್ಬೋದು ಈ ಸ್ಪ್ರೇನ ನೀವು ಬಳಸೋದ್ರಿಂದ ಎಷ್ಟು ಕ್ವಿಕ್ಕಾಗಿ ಹೋಗುತ್ತೆ ಅಂದರೆ ಗಲೀಜೆಲ್ಲ ಅಥವಾ ಯಾವುದೇ ಜಿಡ್ಡು ಕೊಳ ಎಷ್ಟೇ ದಿನದ ಕೊಳೆ ಆಗಿರ್ಬೋದು ಹಾಗೆ ಅಂಟ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಈ ಸ್ಪ್ರೇನ ಯೂಸ್ ಮಾಡಿ ಹತ್ತು ನಿಮಿಷಗಳ ಕಾಲ ಬಿಟ್ಟುಬಿಟ್ರೆ ನೆಕ್ಸ್ಟ್ ಒರೆಸಿದ್ರೆ ಹೊಸದಾಗಿ ನಾವು ಟೈಲ್ಸ್ ಹಾಕ್ಸಿದ್ದೀವಿ ಅಥವಾ ಹೊಸದಾಗಿ ನಾವು ಪೇಂಟ್ನ ಹೊಡ್ಸಿದ್ದೀವಿ ಆ ಥರ ಖಂಡಿತವಾಗ್ಲೂ ಫೀಲ್ ಆಗುತ್ತೆ. ಈ ವ್ಲಾಗ್ನ ಆದಷ್ಟು ಯಾರಿಗೆ ಯೂಸ್ ಇದೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದ್ರ ಜೊತೆ ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ. ಹಾಗೆ ನಿಮಗೆ ಬೇರೆದು ಯಾವುದಾದ್ರೂ ವ್ಲಾಗ್ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಚೆನ್ನಾಗಿ ಅನ್ನಿಸ್ತಾ ಅಥವಾ ನಿಮಗೆ ಯೂಸ್ಫುಲ್ ಅನ್ನಿಸ್ತಾ ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸ್ ಯಾವಾಗಲೂ ಆನಲ್ಲೇ ಇರುತ್ತೆ, ಅದರಲ್ಲಿ ತಿಳಿಸಿ. ಹಾಗೆ ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.